ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದುಬಿಟ್ಟು ಆರು ಕಾಲಾಯಿತು ಸಂಜೆ. ಪೂಜೆನೂ ಕೂಡ ಆಯ್ತು ನೋಡಿ, ಆವಾಗಲೇ ಪೂಜೆನೂ ಕೂಡ ಮುಗೀತು. ಅಜಯ್ನ ಮತ್ತು ಭ್ರಮರನ ಟ್ಯೂಷನಿಗೆ ಕಳಿಸ್ತಿದ್ದೀನಿ. ನಿನ್ನೆ ಟ್ಯೂಷನ್ ರಜಾ ಮಾಡಿದರು, ಇವತ್ತು ಹೋಗಿದ್ದಾರೆ ಟ್ಯೂಷನಿಗೆ. ಇವಾಗ ಟೀ ಮಾಡಿ ಟೀ ಕುಡಿದು ಅದಾದಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅವ್ನು ಬಂದ ಬಂದ ತಕ್ಷಣ ಅವ್ನಿಗೆ ಸ್ವಲ್ಪ ಸ್ನ್ಯಾಕ್ಸ್ ಅಂದರೆ ಮಂಡಕ್ಕಿ ಅದನ್ನ ಹಾಕ್ಕೊಟ್ಟಿದ್ದೆ, ಅವ್ನು ತಿಂದು ಹೋದ. ಇವಾಗ ಇನ್ನೇನು ನನಗೂ ಅಮ್ಮಂಗೂ ಟೀ ಮಾಡ್ಕೋಬೇಕು. ಟೀ ಮಾಡಿಕೊಂಡು ಟೀ ಕುಡಿದು ಅದಾದಮೇಲೆ ನೆಕ್ಸ್ಟ್ ಕೆಲಸ. ಇನ್ನೇನು ಇನ್ನೊಂದು ಇಪ್ಪತ್ತು ನಿಮಿಷಕ್ಕೆ ಮತ್ತೆ ಅವ್ರನ್ನ ಹೋಗಿ ಕರ್ಕೊಂಬರ್ಬೇಕು.
ಅಮ್ಮ ಮಾರ್ಕೆಟಿಗೆ ಹೋಗಿದ್ದರು. ಮಾರ್ಕೆಟಿಗೆ ಹೋಗಿ ಬರ್ತಾ ಹಾಗೆ ಚಾಪೆ ತೊಗೊಂಬಂದರು. ಮನೆಗೆ ಯಾವಾಗಲೂ ಕೂಡ ನಾವು ಡೈಲಿ ಮಲ್ಕೊಳೋಕ್ಕೆಲ್ಲ ಯೂಸ್ ಮಾಡ್ತೀವಲ್ವ ಚಾಪೆಗಳು, ಹಾಗಾಗಿ ಮತ್ತು ಆವಾಗ ಅವಾಗೆಲ್ಲ ವಾಶ್ ಮಾಡಿ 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 ಅದೆಲ್ಲ ಕಿತ್ತೋಗಿತ್ತು. ಅದಕ್ಕೋಸ್ಕರ ಹೊಸ ಚಾಪೆಗಳ್ನ ತೊಗೊಂಬಂದರು. ಎರಡು ಹೊಸ ಚಾಪೆ ತಂದಿದ್ದಾರೆ, ಒಂದು ಪಿಂಕು ಮತ್ತು ಕಾಫಿ ಕಲರಿಂದು, ಇನ್ನೂ ಒಂದು ಮಿಕ್ಸ್ ಕಲರ್ ಬರುತ್ತಲ್ವ ಅದನ್ನು ತಗೊಂಬಂದಿದ್ದಾರೆ. ಇದೇನೆಂದರೆ ನಮಗೆ ಜಾಸ್ತಿ ದಿನ ಬಾಳಿಕೆ ಬರಬೇಕಂದ್ರೆ ನಾವು ಸೈಡ್ ಬಾರ್ಡ್ರ್ ಏನಿದೆ ಅದಕ್ಕೆಲ್ಲ ನಾವು ಬಟ್ಟೆ ಹಾಕ್ಬಿಟ್ಟು ಕೈ ಹೊಲಿಗೆ ಹಾಕ್ಬಿಟ್ರೆ ಅದು ತುಂಬ ದಿನ ಬಾಳಿಕೆ ಬರುತ್ತೆ, ಬೇಗ ಕೀಳೋದಿಲ್ಲ. ಇವಾಗ ಟೀ ಮಾಡೋದಕ್ಕೆ ಇಟ್ಟಿದ್ದೆ, ಬೆಳಗ್ಗೆ ಪಾನಕ ಮಾಡಿದ್ದೆ, ಹಾಗಾಗಿ ಸ್ವಲ್ಪ ಬೆಲ್ಲದ ಪಾನಕ ಕೂಡ ಹಂಗೆ ಉಳಿದಿತ್ತು. ಆ ಬೆಲ್ಲದ ಪಾನಕನ ನಾನೀಗ ಟೀ ಮಾಡೋದಕ್ಕಂತ ಯೂಸ್ ಮಾಡ್ತಾಯಿದ್ದೀನಿ. ಬೆಲ್ಲ ಹಾಕ್ಬಿಟ್ಟು ನಾವು ಹಾಲು ಕುದಿಸ್ಬಿಟ್ರೆ ಹಾಲೆಲ್ಲ ಒಡೆದೋಗುತ್ತಲ್ಲ, ಅದಕ್ಕೋಸ್ಕರ ಫಸ್ಟು ನಾನು ಟೀ ಪೌಡರು ಹಾಲು ಹಾಕ್ಬಿಟ್ಟು ಕುದಿಸ್ತಾ ಇದ್ದೀನಿ. ಅದು ಚೆನ್ನಾಗಿ ಕುದ್ದಾದಮೇಲೆ ಲಾಸ್ಟಲ್ಲಿ ಬೆಲ್ಲದ ಪಾನಕ ಏನಿದೆಯೋ ಅದನ್ನು ಹಾಕ್ಬಿಟ್ಟು ಹಾಗೆ ಇಳಿಸ್ಬಿಡ್ತೀನಿ. ಬೆಲ್ಲ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಮತ್ತು ಟೀ ಅಷ್ಟೇ, ನಾವು ಬೆಲ್ಲದಲ್ಲಿ ಮಾಡ್ಕೊಂಡು ಕುಡಿದ್ರೆ ಟೀ ಸ್ವಲ್ಪ ಟೇಸ್ಟ್ ಚೇಂಜ್ ಅನಿಸುತ್ತೆ, ಆದರೂ ನಮ್ಮ ಆರೋಗ್ಯಕ್ಕೆ ಒಳ್ಳೇದಂದರೆ ನಾವು ಮಾಡ್ಕೊಂಡು ಕುಡಿಯೋದ್ರಲ್ಲಿ ಏನು ತಪ್ಪಿಲ್ವಲ್ಲ. ಅದರಲ್ಲೂ ಅಮ್ಮನಿಗೆ ಬೆಲ್ಲದ ಚಹಾ ಅಂದರೆ ತುಂಬ ಇಷ್ಟ. ನಾನು ಫಸ್ಟ್ ಟೈಮ್ ಇದನ್ನು ಬೆಲ್ಲದ ಚಹಾನ ಟ್ರೈ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿ ಬಂತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ರು ಕೂಡ ಕರೆಕ್ಟಾಗಿ ಎಲ್ಲ ಟೇಸ್ಟು ಮತ್ತು ಸಿಹಿ ಎಲ್ಲ ಕರೆಕ್ಟಾಗಿತ್ತು. ನಾನು ಬೆಲ್ಲದ ಪಾನಕ ಹೆಂಗಂದರೆ ಸ್ವಲ್ಪ ಬೆಲ್ಲಕ್ಕೆ ನೀರು ಹಾಕ್ಬಿಟ್ಟು ಅದನ್ನು ಕರಗಿಸಿ ಸೋಸ್ಕೊಂಡು ಇಟ್ಕೊಂಡಿದ್ದೆ. ಯಾಕಂದರೆ ಬೆಲ್ಲದಲ್ಲಿ ಕಸ ಕಡ್ಡಿ ಅವೆಲ್ಲ ಇರುತ್ತಲ್ವ, ಸೊ ಹಂಗಾಗಿ ಅದನ್ನು ಸೋಸಿಟ್ಕೊಂಡಿದ್ದೆ. ಅಂದರೆ ಪಾಯಸ ಮಾಡಿದ್ದೆ ನಾನು ಬೆಳಗ್ಗೆ, ಹಾಗಾಗಿ ಅದನ್ನು ಸೋಸಿಟ್ಕೊಂಡಿದ್ನಲ್ವ, ಅದನ್ನು ಏನಕ್ಕೆ ವೇಸ್ಟ್ ಮಾಡೋದಂತ ಹಂಗೆ ತೆಗೆದಿಟ್ಕೊಂಡು ಇವಾಗ ಟೀ ಮಾಡೋದಕ್ಕೆ ಉಪಯೋಗಿಸ್ಕೊತಾ ಇದ್ದೀನಿ. ಬೆಲ್ಲದ ಚಹಾ ಕುಡಿಯೋದ್ರಿಂದ ನಮ್ಮ ಹೆಲ್ತ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳ್ತಾರೆ. ಅಮ್ಮ ಕೂಡ ಅದನ್ನೇ ಹೇಳ್ತಾಯಿದ್ರು. ನಾವು ಚಿಕ್ಕವರಿದ್ದಾಗೆಲ್ಲ ಬೆಲ್ಲದ ಚಹಾ ಮಾಡ್ಕೊಂಡು ಕುಡಿತಾ ಇದ್ವಿ ನಾವು, ಈಗೀಗನೇ ಸಕ್ಕರೆಲಿ ಕುಡಿತಾ ಇರೋದು, ಸಕ್ಕರೆಗಿಂತ ಬೆಲ್ಲದ ಚಹಾನೇ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಇವತ್ತು ಫಸ್ಟ್ ಟೈಮ್ ನಾನು ಇದನ್ನು ಟ್ರೈ ಮಾಡಿದ್ದೀನಿ. ಈಗ ಬೆಲ್ಲದ ಚಹಾ ಕೂಡ ರೆಡಿ ಆಯಿತು. ಇದನ್ನು ಸೋಸ್ಕೊಂಡು ಅಮ್ಮಂಗೆ ತೊಗೊಂಡೋಗಿ ಕೊಟ್ಟರೆ ಮುಗೀತು. ನಾನು ಮತ್ತು ಅಮ್ಮ ಇಬ್ಬರು ಕೂತ್ಕೊಂಡು ಬೆಲ್ಲದ ಚಹಾನ ಇವಾಗ ಟೇಸ್ಟ್ ಮಾಡ್ತೀವಿ. ಹಾಗೆ ಫ್ರೆಂಡ್ಸ್, ಎಷ್ಟು ಜನಕ್ಕೆ ನಿಮಗೆಲ್ಲ ಬೆಲ್ಲದ ಚಹಾ ಅಂದರೆ ಇಷ್ಟ ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನನಗೆ ವೀಡಿಯೋನ ಯಾವ ಟೈಮಲ್ಲಿ ಪೋಸ್ಟ್ ಮಾಡಬೇಕು ಅನ್ನೋದನ್ನು ಕೂಡ ನಂಗೆ ಕಾಮೆಂಟ್ ಮಾಡಿ ತಿಳಿಸಿ. ನನಗೆ ಕನ್ಫ್ಯೂಸ್ ಆಗಿದೆ. ಹಾಗೆ ಕಮ್ಯುನಿಟಿ ಪೋಸ್ಟಲ್ಲೂ ನಾನು ಓಟ್ಸ್ ಅಂದರೆ ಯಾವ ಟೈಮಿಂಗಿಗೆ ನಿಮಗೆ ಅನುಕೂಲ ಆಗುತ್ತೆ ನೋಡೋದಕ್ಕೆ ಅಂತಂದೇಳಿ ನಾನು ಕೇಳ್ತೀನಿ. ಅಲ್ಲಿ ನನಗೆ ಸಜೆಸ್ಟ್ ಅಂದರೆ ಸಜೆಷನ್ಸ್ನ ಹೇಳಿ, ಈ ಟೈಮಿಗೆ ಪೋಸ್ಟ್ ಮಾಡಿ ಅಂತಂದೇಳಿ ನಾನು ನೋಡಿಕೊಂಡು ನಾನು ಪೋಸ್ಟ್ ಮಾಡ್ತೀನಿ. ಯಾಕೋ ನನಗೆ ಒಂದು ಗಂಟೆಗೆ ನಾನು ಏನು ಪೋಸ್ಟ್ ಮಾಡ್ತೀನಿ ಅದು ನನಗೆ ಸರಿ ಹೋಗ್ತಾಯಿಲ್ಲ. ಹಾಗಾಗಿ ನೀವು ಯಾವಾಗ ಅಂತ ಕರೆಕ್ಟಾಗಿ ನನಗೆ ಇನ್ಫಾರ್ಮ್ ಮಾಡ್ತೀರೋ ಆ ಟೈಮ್ಗೆ ನಾನು ಪೋಸ್ಟ್ ಮಾಡ್ತೀನಿ. ಇವಾಗ ಟೀ ಕೂಡ ರೆಡಿ ಆಯಿತು. ಅಮ್ಮ, ನಾನು ಮತ್ತು ಭ್ರಮರ, ಅಜಯ್ ಎಲ್ಲರೂ ಕೂಡ ಕುತ್ಕೊಂಡಿದ್ದೀವಿ. ಆದರೆ ಮಕ್ಳಿಗೆ ಟೀ ಕೊಡಲ್ಲ, ಮಂಡಕ್ಕಿ ಮಾಡಿಕ್ಕಿದ್ನಲ್ಲ ಅದನ್ನು ಮಂಡಕ್ಕಿ ತಿಂತೀನಿ ಅಂತ ಹೇಳಿದರು. ಹಾಗಾಗಿ ಇವಾಗ ಅವ್ರಿಗೆ ಮಂಡಕ್ಕಿ ಕೊಟ್ಬಿಟ್ಟು ನಾವು ಕೂಡ ಮಂಡಕ್ಕಿ ತಿನ್ಕೋತಾ ಟೀ ಕುಡಿತಾ ಇರ್ತೀವಿ. ಇದು ಒಂದು ರೀತಿ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಮಂಡಕ್ಕಿ ತಿನ್ಕೋತಾ, ಸ್ಪೈಸಿಯಾಗಿರೋಂಥ ಮಂಡಕ್ಕಿ ತಿನ್ಕೋತಾ ಟೀ ಕುಡಿಯೋದು. ಹಾಗೆ ಕೇಳ್ಬೋದು, ಅಕ್ಕ ನೀವು ಒಂದೇ ಟೈಮ್ ಟೀ ಕುಡಿತೀನಿ ಅಂತ ಹೇಳಿದ್ರಿ, ಇದೇನು ಎರಡು ಟೈಮ್ ಟೀ ಕುಡಿತಿದ್ದೀರಲ್ಲ ಅಂತ ಅನ್ಕೋಬೋದು. ನಾನು ಬೆಳಗ್ಗೆ ಟೀ ಕುಡ್ದಿಲ್ಲ ನಾನು, ಹಾಗಾಗಿ ಇವಾಗ ಸಂಜೆ ಟೀ ಕುಡಿಯೋಣ ಅಂದ್ಕೊಂಡು ಅಮ್ಮಂಗೋಸ್ಕರ ಬೆಲ್ಲದ ಟೀ ಮಾಡಿದ್ನಲ್ವ, ಅದನ್ನೇ ಇವಾಗ ನಾನು ಕೂಡ ಕುಡಿತಾ ಇದ್ದೀನಿ. ಹಾಗೆ ಮಂಡಕ್ಕಿನ ಕವರಲ್ಲಿ ಹಾಕಿಟ್ಟಿದ್ದೆ, ಗಾಳಿಗೆ ಬಿಟ್ಟರೆ ಮೆತ್ತಗಾಗ್ಬಿಡುತ್ತಲ್ವ, ಕ್ರಿಸ್ಪಿನೆಸ್ ಇರೋದಿಲ್ಲ. ಅದಕ್ಕೋಸ್ಕರ ಮಂಡಕ್ಕಿ ಮಾಡಿ ಅದನ್ನು ಕವರಲ್ಲಿ ಹಾಕಿ ಈ ರೀತಿ ಕಟ್ಟಿಟ್ಬಿಡ್ತೀನಿ. ಯಾವಾಗ ತಿಂದರೂ ಕೂಡ ಕ್ರಿಸ್ಪಿಯಾಗಿರುತ್ತೆ, ಇಲ್ಲಾಂದರೆ ಮೆತ್ತ ಮೆತ್ತಗಾಗ್ಬಿಟ್ಟಿರುತ್ತೆ, ತಿನ್ನಬೇಕಂತ ಅನ್ಸೋದೇ ಇಲ್ಲ. ಇವಾಗ ಹೇಗಿದ್ರೂ ಬೇಸಿಗೆಗಾಲ ಅಲ್ವಾ, ಇನ್ನೂ ಕ್ರಿಸ್ಪಿನೆಸ್ ಜಾಸ್ತಿನೇ ಇರುತ್ತೆ. ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಬೇಗನೆ ಸಾಫ್ಟ್ ಆಗಿಬಿಡುತ್ತೆ. ಆದರೆ ಬೇಸಿಗೆಗಾಲದಲ್ಲಿ ನೀವು ಎಷ್ಟೊತ್ತೂ ಕೂಡ ನೀವು ಹೊರಗಡೆ ಇಟ್ಟರೂ ಕೂಡ ಅದು ಕ್ರಿಸ್ಪಿಯಾಗೇ ಇರುತ್ತೆ. ಹಾಗಾಗಿ ಅದರಲ್ಲೂ ಕೂಡ ನಮ್ಮ ಮನೆ ಕೇಳಬೇಕಾ, ಮೊದಲೇ ಸೀಟಿನ ಮನೆ, ಮಧ್ಯಾಹ್ನ ಆಯಿತು ಅಂದರೆ ಒಳಗಡೆ ಕೂರೋದಕ್ಕಾಗಲ್ಲ. ಎನಿ ಟೈಮ್ ಫ್ಯಾನ್ ಬೇಕೇ ಬೇಕು. ನಾವು ಒಳಗಡೆ ಇರಬೇಕಂದ್ರೆ ಫ್ಯಾನ್ ಹಾಕಿದರೂ ಕೂಡ ಫುಲ್ ಒಂಥರ ಹೀಟ್ ಗಾಳಿ ಎಲ್ಲ ಬೀಸೋದಂಗೆಲ್ಲ ಆಗ್ತಾಯಿರುತ್ತೆ, ಕುಂದ್ರೋಕ್ಕೂ ಕೂಡ ಆಗ್ತಾಯಿರಲ್ಲ. ಮತ್ತು ಕೂಲರ್ ಕೂಡ ಇತ್ತಲ್ಲ, ಮಕ್ಕಳು ಕೂಡ ಬೀಳಿಸಿ ಬೀಳಿಸಿ ಅದನ್ನು ಹಾಳು ಮಾಡಿಬಿಟ್ಟಿದ್ದಾರೆ. ಇವಾಗ ಮತ್ತೆ ಅದನ್ನು ಕೂಡ ತೊಗೊಂಬರ್ಬೇಕಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಇವಾಗ ಮತ್ತೆ ಮಕ್ಕಳಿಗೆ ಅಂದರೆ ಅಜಯ್ಗೆ ರಜಾ ಬರುತ್ತಲ್ವ, ಆವಾಗ ಇಬ್ಬರು ಕೂಡ ಮನೆಯಲ್ಲೇ ಇರ್ತಾರೆ. ಮನೆಯಲ್ಲೇ ಮತ್ತು ಇದ್ದಾಗ ಅವರು ಫ್ಯಾನ್ ಬೇಕೇ ಬೇಕಂತ ಹೇಳ್ತಾರೆ. ಫ್ಯಾನ್ ಹಾಕಿದರೆ ತುಂಬ ಸೆಕೆ ಗಾಳಿ, ಅದಕ್ಕೋಸ್ಕರ ಒಂದು ಚಿಕ್ಕದು ಒಂದು ಫ್ಯಾನ್ ಆದರೂ ಇಲ್ಲಾಂದರೆ ಒಂದು ಚಿಕ್ಕದು ಕೂಲರ್ ಆದರೂ ತಂದ್ಕೊಳ್ಳೋಣ ಮತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಯಾವಾಗ ಅಮೌಂಟು ಸೇವ್ ಆಗುತ್ತೋ ಅವಾಗ ಹೋಗಿಬಿಟ್ಟು ತಂದ್ಕೋತೀನಿ. ಮಕ್ಕಳಿಗೋಸ್ಕರ ಅಂತೂ ಮಾಡಲೇಬೇಕಲ್ವ, ನನಗೋಸ್ಕರ ಅಂತೂ ಅಲ್ಲ, ಮಕ್ಕಳಿಗೋಸ್ಕರ ಅಂತೂ ಮಾಡಬೇಕು. ಆ ಕೂಲರ್ ಆದರೂ ಅಷ್ಟೇ ಅವನಿಗೋಸ್ಕರ ಅಂತಲೇ ನಾವು ತೊಗೊಂಬಂದಿದ್ದು. ಅದು ತುಂಬಾ ಯೂಸ್ ಆಯ್ತು ಅಂತ ಹೇಳ್ಬೋದು. ಅಜಯ್ ಡೆಲಿವರಿಯಲ್ಲಿ ಮತ್ತು ಸಾರಿ ಅಜಯ್ ಹುಟ್ಟಾದಮೇಲೆ ಅಂದರೆ ಒಂದು ಫೈವ್ ಮಂತ್ಸಿಂದ ಅವನಿಗೆ ತಂದಿದ್ದು. ಫೈವ್ ಮಂತ್ಸಿಂದ ಈ ಕಡೆವರೆಗೂ ಅವ್ನಿಗೆ ತುಂಬ ಯೂಸ್ ಆಯಿತು. ಮತ್ತು ಅದಾದಮೇಲೆ ಭ್ರಮರಂಗೆ ಅವಳು ಹುಟ್ಟಿದಾಗಿನಿಂದನೂ ಕೂಡ ಅವಳು ಫುಲ್ ಫ್ಯಾನ್ ಗಾಳಿ, ಈ ಎ ಸಿ ಗಾಳಿ ಅಂದರೆ ಕೂಲರ್ ಗಾಳಿಗೆಲ್ಲೇ ಅವಳು ಇದ್ದಿದ್ದು. ಅವಳಿಗೆ ಸ್ವಲ್ಪ ತಣ್ಣಗೆ ಗಾಳಿ ಬರ್ತಾಯಿಲ್ಲ ಅಂದರೆ ಸಾಕು, ಸಖತ್ ಅಳೋಳು, ಸಖತ್ ಹಿಂಸೆ ಮಾಡೋಳು.
ಗಾಳಿ ಬಂದರೆ ಸಾಕು ಸುಮ್ಮನೆ ತಂಪಗಿರ್ತಿತ್ತಲ್ಲ, ಸುಮ್ಮನೆ ಮಲ್ಕೊಂಬಿಡ್ತಾಯಿದ್ಲು. ಇವಾಗೂ ಹಾಗೆ ಅವಳಿಗೆ ಸ್ವಲ್ಪ ತಣ್ಣಗಿದ್ದರೆ ಸುಮ್ಮನೆ ಇರ್ತಾಳೆ, ಇಲ್ಲಾಂದರೆ ಸಖತ್ ಕಿರಿಕಿರಿ ಹಚ್ಚೋದು, ಹೊರಗಡೆ ಓಡೋಗೋದು ಹಾಗೆಲ್ಲ ಮಾಡ್ತಿರ್ತಾಳೆ. ಮನೆಯಲ್ಲಿ ಏನಾದರೂ ಸ್ವಲ್ಪ ತಣ್ಣಗಿತ್ತು ಅಂದರೆ ಸ್ವಲ್ಪ ಹೊತ್ತು ಮಲ್ಕೊತಾಳೆ, ಇಲ್ಲಾಂದರೆ ಸುಮ್ಮನೆ ನಮಗೆ ಹಿಂಸೆ ಮಾಡ್ತಾಳೆ. ಅದಕ್ಕೋಸ್ಕರ ಇವಾಗ ಅದನ್ನು ತರೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅಜಯ್ ಒಂದು ಕಡೆ ಕುತ್ಕೊಂಡು ಬಟ್ಟೆ ಮಡಿಸ್ತಾ ಇದ್ದಾನೆ. ನೋಡಿ ಎಷ್ಟೊಂದೆಲ್ಲ ಹೆಲ್ಪ್ ಮಾಡ್ತಾನೆ ನನ್ನ ಮಗ ಅಂತ. ಆದರೆ ನಾನು ಹೇಳ್ದಾಗ ಯಾವತ್ತೂ ಕೂಡ ಅವ್ನು ಬೇಗ ಹೆಲ್ಪ್ ಮಾಡಲ್ಲ. ನಾನು ಹೇಳದೇ ಇರ್ಬೇಕಾದ್ರೆ ಹೆಲ್ಪ್ ಮಾಡೋದು ಜಾಸ್ತಿ. ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಹೇಳೋದು ಜಾಸ್ತಿ. ನಾನು ಬಾಯಿ ಬಿಟ್ಟು ಕೇಳಿ ಇದನ್ನು ಹೆಲ್ಪ್ ಮಾಡ್ರಪ್ಪ ಅಂದರೂ ಕೂಡ ಅದನ್ನು ಯಾರೂ ಕೂಡ ಹೆಲ್ಪ್ ಮಾಡಲ್ಲ ನನಗೆ. ಅದು ಸ್ವಲ್ಪ ನನಗೆ ಬೇಜಾರಾಗುತ್ತೆ. ಇಬ್ಬರನ್ನು ಮಕ್ಕಳು ಹಿಡ್ಕೊಂಡು ಮನೆ ಕೆಲಸ ಮಾಡೋದು, ಮನೆ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಅದರಲ್ಲಿ ಇಂಥ ತರಲೆ ಹುಡುಗರನ್ನ ಹಿಡ್ಕೊಂಡು.
The next day.
Back pain ಇದೆ ಅಂತ ಹೇಳ್ತಾ ಇದ್ನಲ್ವ, ಅದಕ್ಕೋಸ್ಕರ ನಾನು ಆಳ್ವಿ ಬೀಜ ಅಂತ ಬರುತ್ತಲ್ಲ ಅದನ್ನು ತೊಗೊಂಬಂದ್ಬಿಟ್ಟು ರಾತ್ರಿ ನೆನೆ ಹಾಕಿದ್ದೆ. ಒಂದು ಸ್ಪೂನಷ್ಟು ಆಳ್ವಿ ಬೀಜನ ಒಂದು ಗ್ಲಾಸಲ್ಲಿ ಹಾಕ್ಬಿಟ್ಟು ನೆನೆ ಹಾಕಿದ್ದೆ. ಅದನ್ನು ಇವಾಗ ಕುದಿಸ್ಕೊತಾ ಇದ್ದೀನಿ. ಮತ್ತು ಇದು ಏನಂದರೆ ಆಲೂಗಡ್ಡೆ, ಇವಾಗ ಅಡುಗೆಗೋಸ್ಕರ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ. ಇವತ್ತು ಪೂರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಆಲೂಗಡ್ಡೆನೂ ಕೂಡ ಬೇಯಿಸಿಟ್ಕೊಂಡಿದ್ದೀನಿ. ಫಸ್ಟ್ ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ನಾನು ಕುಡಿಬೇಕು. ಕುಡ್ದಾದ್ಮೇಲೆ ನನಗೆ ಬೆನ್ನು ನೋವು ಅನ್ನೋದು ಸ್ವಲ್ಪ ಕಡಿಮೆ ಆಗುತ್ತೆ. ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ಯಾವ ಬೀಜ ಅದು ಹೇಳಿ ಅಂತಂದು. ಇದು ಆಳ್ವಿ ಬೀಜ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಇದನ್ನು ಒಂದು ಮೂರು ನಾಲ್ಕು ಸಲ ಕುಡ್ದಿದ್ದೀನಿ, ನನಗೆ ಒಂದು ಸ್ವಲ್ಪ ಕಡಿಮೆ ಆಗಿದೆ ಪೇನ್ ಅಂತ ಅನ್ನಿಸ್ತಾ ಇದೆ. ಹಾಗೆ ಇದು ನೆನ್ನೆ ಮಾಡಿರೋಂಥ ಸ್ವಲ್ಪ ಹೆಸರುಬೇಳೆ ಪಾಯಸ ಇತ್ತು, ಅದನ್ನು ಕೂಡ ಸ್ವಲ್ಪ ಬಿಸಿ ಇಡ್ತಾ ಇದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿದೆ ಅದು ಬೆಲ್ಲ ಹಾಕಿ ಮಾಡಿರೋದ್ರಿಂದ. ಹಾಗಾಗಿ ಇವಾಗ ಇದನ್ನು ನಾನೇನು ಆಳ್ವಿ ಬೀಜನ ಸೋಸಿಟ್ಕೊಂಡಿದ್ದೀನೋ, ಸಾರಿ ಸೋಸಿಲ್ಲ, ಹಾಗೆ ಏನು ಕುದಿಸಿಟ್ಕೊಂಡಿದ್ದೀನೋ ಅದನ್ನು ಈಗ ನಾನು ಮತ್ತು ಅಮ್ಮ ಇಬ್ಬರು ಕೂಡ ಅದನ್ನು ಫಸ್ಟು ಕುಡಿತೀವಿ. ಯಾಕಂದರೆ ಅಮ್ಮಂಗೂ ಕೂಡ ಯಾಕೋ ಈಗೀಗ ತುಂಬ ಬ್ಯಾಕ್ ಪೇನ್ ಅಂತ ಹೇಳ್ತಾ ಇದ್ದಾರೆ. ಈಗ ವಯಸ್ಸಾದಮೇಲೆ ಬ್ಯಾಕ್ ಪೇನು ಮತ್ತು ಕಾಲುಗಳು ನೋವು, ಕೈ ನೋವೆಲ್ಲ ಜಾಸ್ತಿ ಅಲ್ವಾ. ಹಾಗಾಗಿ ಇವಾಗ ಅಮ್ಮಂಗೂ ಕೂಡ ಅದನ್ನು ಮಾಡ್ಕೊಳ್ಳೋಣ ಅಂದ್ಕೊಂಡು ಇಬ್ಬರಿಗೂ ಈಗ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಒಂದು ಸ್ವಲ್ಪ ತುಪ್ಪನ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಮಿಕ್ಸ್ ಮಾಡೋದ್ರಿಂದಲೇ ನಮಗೆ ಎಲ್ಬುಗಳಿಗೆ ಸ್ಟ್ರಾಂಗ್ ಬರೋದು ಮತ್ತು ನಮಗೇನು ಪೇನ್ ಅಂತಂದು ಕಾಣಿಸ್ತಾ ಇರುತ್ತೋ ಆ ಪೇನೆಲ್ಲ ಕಡಿಮೆ ಆಗುತ್ತೆ. ಇವಾಗ ಬಿಸಿ ಏನು ಇವಾಗ ಬಿಸಿ ಇದೆಯಲ್ವಾ ನೀರು, ಆವಾಗಲೇ ನಾವು ತುಪ್ಪ ಹಾಕ್ಕೋಬೇಕು. ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾ ಮನೇಲಿ ಮಾಡಿರೋಂಥ ತುಪ್ಪ ಖಾಲಿಯಾಗಿದೆ, ಹಾಗಾಗಿ ನಾನು ಡಬ್ಬದ್ದು ತುಪ್ಪ ತರಿಸಿದೆ. ಅಂದರೆ ಶ್ರೀಕೃಷ್ಣ ತರಿಸಿದ್ದೀನಿ. ಯಾಕೋ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಜಿ ಆರ್ ಬಿ ಇಷ್ಟ ಆಯಿತು ನನ್ನ ಮಗನಿಗೂ ಕೂಡ. ಅವನು ಕೂಡ ಅಂದ ನನಗೆ ಇದನ್ನು ತಿನ್ನೋದಕ್ಕೆ ಆಗ್ತಾಯಿಲ್ಲ ಅಂತ. ಏನೋ ಗೊತ್ತಿಲ್ಲ, ಜಿ ಆರ್ ಬಿ ಇಷ್ಟ ಇಲ್ಲಾಂದರೆ ಮನೇಲಿ ಮಾಡಿರೋಂಥ ತುಪ್ಪ ಇಷ್ಟಪಡ್ತಾನೆ ಅವನು. ಅದಕ್ಕೆ ಇದೊಂದು ಸಲ ತರಿಸಿದ್ದೀನಪ್ಪ ತಿನ್ನು ಅಂತ ಹೇಳಿದೆ. ಮಕ್ಕಳ ಟೇಸ್ಟು ಹೇಗಂತ ನಮ್ಗೆ ಹೇಳೋದಕ್ಕಾಗಲ್ಲ. ಒಂದು ಸಲ ಇಷ್ಟಪಡ್ತಾರೆ, ಒಂದು ಸಲ ಇಷ್ಟಪಡೋದಿಲ್ಲ. ಇಷ್ಟಪಡ್ತಾರೆ ಅಂತಂದು ಹೇಳ್ಬಿಟ್ಟು ತಂದು ಕೊಟ್ಟರೆ ಹೀಗೆ ಮಾಡ್ತಾರೆ, ಏನು ಮಾಡೋದು ಹೇಳಿ. ಇವಾಗ ನಾನು ಕೂಡ ಕುಡಿಬೇಕು. ಅಷ್ಟೊತ್ತಿಗೆ ಅದು ಸ್ವಲ್ಪ ತಣ್ಣಗಾಗಲಿ. ಇಲ್ಲೊಂದು ಸ್ವಲ್ಪ ಪಾಯಸ ಇದೆಯಲ್ವ, ಅದನ್ನು ಬಿಸಿಗಿಟ್ಟಿದ್ದೆ, ಮತ್ತು ತಳಕ್ಕೆ ಕತ್ತು ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಪಾಯಸ ಮಾತ್ರ ಸೂಪರಾಗಿ ಬಂದಿತ್ತು. ಹಾಗಾಗಿ ಸ್ವಲ್ಪ ಪಾಯಸ ಇದ್ದರೂ ಕೂಡ ನನಗೆ ಚೆಲ್ಲೋದಕ್ಕೆ ಮನಸ್ಸಿಲ್ಲ. ಫುಲ್ ಅದು ಖಾಲಿಯಾಗೋವರೆಗೂ ಕುಡಿದು ಅದಾದಮೇಲೆ ಪಾತ್ರೆ ತೊಳೆದಿಕ್ತೀನಿ. ಹಾಗೆ ಆಲೂಗಡ್ಡೆ ಎಲ್ಲ ರೆಡಿ ಇದೆ, ಅದನ್ನೆಲ್ಲ ಸಿಪ್ಪೆ ಸುಲಿದು ಅದನ್ನು ಪಲ್ಯ ಮಾಡಬೇಕೀಗ. ಆಲೂಗಡ್ಡೆ ಪಲ್ಯ ಮಾಡೋದಕ್ಕೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಒಗ್ಗರಣೆ ಎಲ್ಲ ರೆಡಿಯಾಗಿದೆ. ಆಲೂಗಡ್ಡೆ ಪಲ್ಯ ಅಂದರೆ ನನ್ನ ಮಕ್ಳಿಗೆ ತುಂಬ ಇಷ್ಟ. ಚಪಾತಿಗೆ ಮತ್ತು ಪೂರಿ, ದೋಸೆ ಇದಕ್ಕೆಲ್ಲ ಆಲೂಗಡ್ಡೆ ಪಲ್ಯ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಗುತ್ತೆ. ಅಷ್ಟೊತ್ತಿಗೆ ನಾನಿಲ್ಲಿ ಏನು ಮಾಡಿಟ್ಕೊಂಡಿದ್ನೋ ಅದನ್ನು ಫಸ್ಟು ಕುಡಿತೀನಿ. ಬಿಸಿ ಇರಬೇಕಾದ್ರೆ ಕುಡಿಬೇಕಂತ ಹೇಳ್ತಾರೆ, ತಣ್ಣಗಾದ್ಮೇಲೆ ಕುಡಿಬಾರ್ದು ಇದನ್ನು. ಬಿಸಿ ಇರಬೇಕಾದ್ರೇ ಸ್ವಲ್ಪ ಬಿಸಿ ಬಿಸಿಯಾಗಿ, ಅಂದರೆ ಒಂದು ಸ್ವಲ್ಪ ಬಿಸಿ ಇರಬೇಕು. ತುಂಬ ಬಿಸಿ ಅಂದರೂ ಕೂಡ ಕುಡಿಯೋದಕ್ಕಂತ ಅನಿಸಲ್ಲ. ಹಾಗಾಗಿ ಒಂದು ಮುಕ್ಕಾಲು ಪರ್ಸೆಂಟ್ ಒಂದು ಸ್ವಲ್ಪ ಬಿಸಿ ಬಿಸಿ ಇರಬೇಕಾದ್ರೆ ನಾವು ಕುಡಿದ್ರೆ ಬೆಸ್ಟು. ಇವಾಗ ನೋಡಿ ಅದಕ್ಕೂ ಎಷ್ಟು <laughs> ನನಗೆ ಕುಡಿಬೇಕಾದ್ರೆ ಒಂಥರ ಅನ್ನಿಸ್ತಾ ಇದೆ. ತುಪ್ಪ ಹಾಕಿದ್ದೀನಲ್ವ, ಅದಕ್ಕೋಸ್ಕರ. ಅದು ಹೇಗಿದ್ರೂ ಕೂಡ ನಾವು ಕುಡಿಲೇಬೇಕಲ್ವ, ನಮ್ಮ ಆರೋಗ್ಯ ನಾವು ಚೆನ್ನಾಗಿರಬೇಕು, ನಾವು ಗಟ್ಟಿಯಾಗಿರಬೇಕು ಅಂತಂದರೆ ಅದು ಕಹಿ ಇದ್ರೂ ಅಥವಾ ಟೇಸ್ಟ್ ಇಲ್ಲ ಅಂದರೂ ಟೇಸ್ಟ್ ಒಂಥರ ಇದ್ದರೂ ಕೂಡ ನಾವು ಅದನ್ನು ಕುಡಿಲೇಬೇಕು. ಹಾಗಾಗಿ ಹೆಂಗೋ ಕಣ್ಣು ಮುಚ್ಕೊಂಡು ಕುಡಿದೆ ನಾನು. ಡೆಲಿವರಿ ಆದಾಗ್ಲಂತೂ ನಮ್ಮಮ್ಮ ಡೈಲಿ ಕೊಡೋರು ನನಗೆ. ಅದನ್ನು ಕುಡಿದು ಕುಡಿದು ನನಗೆ ಒಂಥರ ಸಾಕಾಗಿಬಿಡ್ತಾಯಿತ್ತು. ಆವಾಗಿನ ರುಟೀನ್ ತೋರಿಸ್ಬೇಕಿತ್ತು ನಾನು, ಅದನ್ನು ನಾನು ತೋರ್ಸೋದಕ್ಕಾಗಲಿಲ್ಲ. ಯಾಕಂದರೆ ಆವಾಗಿನ್ನೂ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ. ಡೆಲಿವರಿ ಆದಮೇಲೆ ನನ್ನ ರುಟೀನ್ ಯಾವ ಥರ ಇತ್ತು ಅಂದರೆ, ಯಪ್ಪ ಇವಾಗಲೂ ನೆನೆಸ್ಕೊಂಡ್ರೆ ನನಗೆ ಮೈಕೈ ಜುಮ್ ಅನ್ನತ್ತೆ, ಆ ಥರ ಇತ್ತು ನನ್ನ ರುಟೀನ್ ಅನ್ನೋದು. ಆವಾಗಿನ ರುಟೀನು, ಆವಾಗಿನ ಅಡುಗೆ ಅಂತೂ ಸಖತ್ತಾಗಿರೋದು. ಇವಾಗ ನೆನೆಸ್ಕೊಂಡ್ರೆ ತಿನ್ಬೇಕನ್ಸುತ್ತೆ.
ಹಾಯ್ ಫ್ರೆಂಡ್ಸ್, ಈಗ ಅಜಯ್ನ ಕರ್ಕೊಂಡು ಬರೋದಕ್ಕೆ ಹೋಗ್ತಾ ಇದ್ದೀನಿ. ಸಖತ್ ಬಿಸಿಲು ಅಂದರೆ ಬಿಸಿಲು, ಎಷ್ಟೊಂದು ಬಿಸಿಲಿದೆ ನೋಡಿರಿ ನೀವೇ. ಸಖತ್ ತಲೆ ಸುಡ್ತಾ ಇದೆ ಪಾಪ, ಅವನಿಗೋಸ್ಕರ ಟೋಪಿ ತೊಗೊಂಡು ಹೋಗ್ತಾ ಇದ್ದೀನಿ. ಬಿಸಿಲಲ್ಲಿ ಇನ್ನೇನು ಬೇಸಿಗೆಗಾಲ ಬಂತು ಬಂತು ಎಲ್ಲೂ ಓಡಾಡೋದಕ್ಕಾಗಲ್ಲ, ಅಷ್ಟೊಂದು ಬಿಸಿಲು. ಸಖತ್ ಬಿಸಿಲಪ್ಪ, ಹೊರಗಡೆ ಬರೋದಕ್ಕಾಗ್ತಾಯಿಲ್ಲ ಅಷ್ಟೊಂದು ಬಿಸಿಲು. ಇವಾಗ ಶನಿವಾರ ಅಂದ್ರೇ ತಲೆನೋವು, ಹನ್ನೆರಡು ಗಂಟೆಗೆ ಹೋಗ್ಬೇಕಲ್ಲ ಬಿಸಿಲಲ್ಲಿ ಅಂತ ಹೇಳಿ ಬೇರೆ ಟೈಮಲ್ಲಿ ನಾಲ್ಕು ಗಂಟೆಗೆ ಹೋಗ್ತೀವಿ ಸಂಜೆ ಟೈಮಲ್ಲಿ. ಇವಾಗ ನೋಡಿ ಹೇಗೆ ಹೋಗಬೇಕು, ಬನ್ನಿ ಹೋಗೋಣ.
ಅಜಯ್ನ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಸ್ಕೂಲ್ ಕಡೆ ಹೋಗ್ತಾ ಇದ್ದೆ. ನೋಡಿರಿ ಎಷ್ಟು ಆ ಹುಡುಗ ಚಿಕ್ಕೋನಿದ್ದಾನೆ, ಅಂದರೆ ಅಜಯ್ನಷ್ಟೇ ಇದ್ದಾನೆ ಅವನು. ಒಂದು ಒಂಬತ್ತು ಕೊಡಪಾನ ನೀರನ್ನು ಆ ಗಾಡಿ ಒಳಗಡೆ ಇಟ್ಕೊಂಡು ತಳ್ಕೊಂಡು ಹೋಗ್ತಾ ಇದ್ದಾನೆ. ನನಗಂತೂ ನೋಡಿದ್ರೇ ಏನಪ್ಪ ಇಷ್ಟೊಂದು ಶಕ್ತಿ ಇದೆಯಲ್ಲ ಈ ಹುಡುಗನಿಗಂತ ಅನ್ನಿಸ್ತು. ಆದರೆ ಅದರಲ್ಲಿ ಒಂದು ಸ್ವಲ್ಪ ಟೆಕ್ನಿಕ್ ಇದೆ, ನಾವು ಸ್ವಲ್ಪ ಜಾಸ್ತಿ ಅದನ್ನು ಗಾಡಿ ಎತ್ತಿದ್ರೂ ಕೂಡ ಫುಲ್ ಪಲ್ಟಿ ಆಗುತ್ತೆ, ಒಂಬತ್ತು ಕೊಡಪಾನ ಕೂಡ ಮುರಿದೋಗುತ್ತೆ. ನಮಗೆ ಪೂರ್ತಿ ನಾವು ಫುಲ್ಲು ಕೆಳಗಡೆ ಇಟ್ಕೊಂಡು ಅಂದರೆ ಬಗ್ಗಿಸ್ಕೊಂಡು ಹೋದ್ರೂ ಕೂಡ ನಮಗೆ ದ ತಳ್ಳೋದಕ್ಕಾಗಲ್ಲ. ಹಂಗಾಗಿ ಮೀಡಿಯಮಾಗಿ ಒಂಚೂರು ಅದನ್ನು ಎತ್ಕೊಂಡು ನಾವು ತಳ್ಕೊತ ಹೋಗಬೇಕು. ಇವಾಗ ಅಜಯ್ನು ಕೂಡ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಸಖತ್ ಬಿಸಿಲಿದೆ, ಅದಕ್ಕೋಸ್ಕರ ಅವನಿಗೆ ಟೋಪಿ ಕೂಡ ತೊಗೊಂಬಂದಿದ್ನಲ್ಲ, ಅವನಿಗೆ ಟೋಪಿ ಹಾಕ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಎಷ್ಟೊಂದು ಬಿಸಿಲಿದೆ ಹೊರಗಡೆ, ತಲೆ ಮಾತ್ರ ಸಖತ್ತಾಗಿ ಸುಡ್ತಾ ಇದೆ ಅಂತಲೇ ಹೇಳ್ಬೋದು. ಈಗ ಇವನನ್ನು ಕರ್ಕೊಂಡು ಹಾಗೆ ಸರ್ಕಲ್ ಕಡೆ ಹೋಗಿಬಿಟ್ಟು ಅಲ್ಲಿ ಹಣ್ಣೆಲ್ಲ ಮಾರ್ತಿರ್ತಾರೆ, ಅಲ್ಲಿ ಹಣ್ಣು ತೊಗೊಂಡು ಇವಾಗ ಮನೆಗೆ ಹೋಗಬೇಕು. ಬಿಸಿಲು ಜಾಸ್ತಿ ಇದೆಯಲ್ಲ, ಮಕ್ಕಳು ಸರಿಯಾಗಿ ಊಟ ಮಾಡ್ತಾಯಿಲ್ಲ, ಹಂಗಾಗಿ ಹಣ್ಣು ತೊಗೊಂಡು ಹೋದರೆ ಸ್ವಲ್ಪ ಹಣ್ಣಾದರೂ ತಿಂದ್ಬಿಟ್ಟು ಸುಮ್ಮನಾಗ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಹಣ್ಣನ್ನೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ಮತ್ತು ಇವಾಗ ಊಟ ಮಾಡಲ್ಲ ಅಂತ ನಾವು ಹಾಗೂ ಬಿಡೋಕ್ಕಾಗೋದಿಲ್ಲ. ಇವಾಗ ಏನಾದರೂ ಹಣ್ಣು ಗಿಣ್ಣು ತಿಂದರೆ ಏನಾದರೂ ಒಂದು ಸ್ವಲ್ಪ ತಿಂದಿದ್ದಾರೆ ಬಿಡು, ಫ್ರೂಟ್ಸ್ ಆದರೂ ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬೋದು. ಈಗ ಹಣ್ಣು ತೊಗೊಂಡು ಮನೆಗೆ ಬಂದೆ. ದ್ರಾಕ್ಷಿ ಹಣ್ಣು ಹಾಗೆ ಕಿತ್ತಳೆ ಹಣ್ಣು ಎರಡನ್ನೂ ಕೂಡ ತೊಗೊಂಬಂದೆ. ಈಗ ಅದನ್ನು ತೊಳೆದು ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕಿಟ್ಬಿಟ್ರೆ ಅವ್ರು ಯಾವಾಗ ಬೇಕು ಅವಾಗ ತೊಗೊಂಡು ತಿಂತಾರೆ, ಇಲ್ಲ ಮಧ್ಯಾಹ್ನ ಟೈಮಲ್ಲಾದರೂ ಕುತ್ಕೊಂಡು ತಿಂತಾರೆ. ಅದರಲ್ಲಿ ಏನಾದ್ರು ಜ್ಯೂಸ್ ಆದರೂ ಏನಾದರೂ ಮಾಡಿಕೊಟ್ರು ಕೂಡ ಕುಡಿತಾರೆ. ಅದಕ್ಕೋಸ್ಕರ ಇವೆರಡು ಹಣ್ಣನ್ನು ತೊಗೊಂಬಂದಿದ್ದೀನಿ. ಇಲ್ಲೇ ಮನೆ ಹತ್ರನೇ, ಅಂದರೆ ನಮ್ಮ ಮನೆಯಿಂದ ಸ್ವಲ್ಪ ದೂರ ಬಂದರೆ ಸರ್ಕಲ್ಲು, ಅಲ್ಲಿ ಹಣ್ಣುಗಳೆಲ್ಲ ಇಟ್ಕೊಂಡು ಮಾರ್ತಾ ಇರ್ತಾರೆ. ಅದಕ್ಕೋಸ್ಕರ ಅಲ್ಲಿಗೆ ಬಂದು ತೊಗೊಂಬಂದ್ವಿ. ಅಂದರೆ ಸ್ಕೂಲಿಂದ ಬರ್ತಾನೆ, ಅಲ್ಲಿಂದಾನೇ ಬಂದು ತೊಗೊಂಬಂದ್ವಿ. ಈಗ ಮನೆಗೆ ಬಂದಿದ್ದಾನೆ ಅವನು. ಮತ್ತು ಇವಳು ನೋಡಿದ್ರೆ ಒಳಗಡೆ ಹೋಗ್ಬಿಟ್ಟು ತರಲೆ ಕೆಲಸ ಮಾಡ್ತಾ ಇದ್ದಾಳೆ. ಇವಾಗ ಅವನಿಗೆ ಕೈಕಾಲು ಮುಖ ತೊಳೆಸಿ ಸ್ವಲ್ಪ ಊಟ ಮಾಡಿಸೋದಿದ್ರೆ ಮಾಡಿಸಿ, ಇಲ್ಲ ಅಂತ ಹೇಳಿದ್ರೆ ಫ್ರೂಟ್ಸ್ ಏನಾದರೂ ಕೊಟ್ಬಿಟ್ಟು ತಿನ್ನಿಸ್ಬಿಟ್ಟು ಅವನ್ನ ಸ್ವಲ್ಪ ಹೊತ್ತು ಮಲಗಿಸ್ತೀನಿ, ಮಲ್ಕೊಳೋ ಹಾಗಿದ್ರೆ. ಇಲ್ಲ ಅಂತ ಹೇಳಿದರೆ ಆಟ ಆಡ್ತಾರೆ. ಈಗ ಮನೆ ಹತ್ರ ಐಸ್ ಬಂದಿತ್ತು, ಐಸ್ ಕೊಡಿಸು ಅಂತ ಹೇಳಿದರು. ಅದಕ್ಕೋಸ್ಕರ ಐಸ್ ಕೊಡಿಸಿದ್ರೆ ತೊಗೊಂಬಿಟ್ಟು ಒಂದು ಗ್ಲಾಸಲ್ಲಿ ಹಾಕ್ಬಿಟ್ಟು ಅದನ್ನ ಜ್ಯೂಸ್ ಥರ ಮಾಡ್ತೀನಿ ಅಂದ್ಬಿಟ್ಟು ಈ ಥರ ಎಲ್ಲ ಮಾಡ್ತಾ ಇದ್ದಾನೆ. ಕೇಳಿದರೆ ನಾನು ಜ್ಯೂಸ್ ಮಾಡಿಕ್ತೀನಿ ಪಪ್ಪಂಗೋಸ್ಕರ ಅಂತಂದು ಹೇಳ್ತಿದ್ದಾನೆ. ಏನು ಮಾಡೋದು ಹೇಳಿ, ಹೆಂಗಾರು ಮಾಡಲಿ ಹೆಂಗಾರು ಆಟ ಆಡಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾಗ್ಬಿಟ್ಟೆ.
ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ keep watching my channel. Have a nice day friends. Bye.